ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ಮೃಕ್ಷೀಯಮಾಮೃತಾತ್. ಓಂ ನಮಃ ಶಿವಾಯ ಶಿವಾಯ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ವಿಜಯ ದಶಮಿ ಆಗಿರ್ತಕ್ಕಂಥ ಇಂದು ತಮಗೆಲ್ಲರಿಗೂ ಕೂಡ ನಾಡಹಬ್ಬ ಆಗಿರ್ತಕ್ಕಂಥ ವಿಜಯದಶಮಿಯ ಶುಭಾಶಯಗಳನ್ನು ತಿಳಿಸ್ತಾ, ಜೊತೆಗೆ ಆಯುಧ ಪೂಜೆಯ ಒಂದು ಶುಭಾಶಯಗಳನ್ನು ತಿಳಿಸ್ತಾ, ನೋಡಿ, ವಿಜಯ ದಶಮಿ ಅಲ್ಲೇ ಹೇಳುತ್ತೆ, ಕೊನೆಯ ಒಂದು ದಿನ, ತಾಯಿ ಬನ್ನಿ ಮುಡಿತಕ್ಕಂಥ ದಿನ. ಈ ದಿನ ಮಹತ್ವವಾಗಿರ್ತಕ್ಕಂಥ ದಿನ. ನಾನು ಯಾಕಪ್ಪ ಇಷ್ಟೊಂದು ಎಕ್ಸ್ಪ್ಲನೇಷನ್ ಕೊಡ್ತಾ ಇದ್ದೇನೆ ಅಂದರೆ, ಕೇವಲ ನಾವು ನಾವೆಲ್ಲ ಬಾಯಿ ಮಾತಲ್ಲಿ ಹೇಳ್ತೀವಿ, ಬನ್ನಿಯಿಂದ ಬಾಳು ಬಂಗಾರವಾಯಿತು, ಇವೆಲ್ಲ ಕೇಳಿದ್ದೀವಲ್ವ. ಹಂಡ್ರೆಡ್ ಪರ್ಸೆಂಟ್ ಬನ್ನಿಯಿಂದ ಬಾಳು ಬಂಗಾರ ಹೇಗಾಗ್ತದೆ? ಇದು ಸಿಂಪಲ್ ಆಗಿರ್ತಕ್ಕಂಥ ವಿಡಿಯೋ, ನಿಮಗೆ ಅತಿ ಸರಳವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿಯಿಂದ ಬಾಳು ಬಂಗಾರವಾಯಿತು, ಇದರ ತತ್ವವಾದರೂ ಹೇಗೆ? ಕೊನೆಯ ದಿನ ಒಂಬತ್ತು ಅವತಾರಗಳನ್ನು ಎತ್ತಿ ಕೊನೆಯಲ್ಲಿ ವಿಜಯವನ್ನು ಸಾಧಿಸ್ತಕ್ಕಂಥದ್ದು ದುರ್ಗಾ ತತ್ವ. ಪಾಂಡವರು ವನವಾಸದಲ್ಲಿದ್ದಾಗ ಒಂಬತ್ತು ದಿನಗಳ ಕಾಲ ದುರ್ಗಾರಾಧನೆಯನ್ನು ಮಾಡಿ ಶಸ್ತ್ರಾಸ್ತ್ರಗಳನ್ನು ಶಮಿ ಒಂದು ಮರದಲ್ಲಿ, ಅಂದರೆ ಬನ್ನಿಯ ಮರದಲ್ಲಿ ಅಡಗಿಸಿಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಈ ದಿನ ಅದನ್ನು ತಕ್ಕೊಳ್ತಕ್ಕಂಥ ಸಂದರ್ಭ. ಅದು ಯಾರಿಗೂ ಕಣ್ಣಿಗೂ ಕಾಣದಲ್ಲ. ಅಲ್ಲಿ ಅಡಗಿಸಿಟ್ಟಿರ್ತಕ್ಕಂಥ ಶಸ್ತ್ರ ಅಸ್ತ್ರಗಳನ್ನು ಬನ್ನಿಯ ಮರದಲ್ಲಿಟ್ಟು ಒಂಬತ್ತು ದಿನಗಳ ಆದ ನಂತರ, ಅಂದರೆ ನವದುರ್ಗಿಯರನ್ನು ಪೂಜೆ ಆದ ನಂತರ ಆ ಆಯುಧವನ್ನು ತಗೊಂಡಿರ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅದು ಶಕ್ತಿ ಇತ್ತು ಅಂತ ಆಯುಧದಲ್ಲಿ ಅರ್ಥ ಮಾಡ್ಕೊಳ್ಳಿ. ಮೆಲಗಿ ಈ ದಿನದಂದು ಕೆಲವೊಂದು ಅನೇಕ ಗ್ರಾಮಾಂತರ ಪ್ರದೇಶದಲ್ಲಿ, ಅನೇಕ ರೀತಿಯಾದಂಥ ಎಲ್ಲ ಕಡೆ ನಗರ ಪ್ರದೇಶಗಳಲ್ಲಿ ಆಗಿರ್ಬೋದು, ಒಬ್ಬೊಬ್ಬರು ಬೆಳಗ್ಗೆ ಒಂದು ಬನ್ನಿಯನ್ನು ಮುಡಿತಕ್ಕಂಥ ಒಂದು ಸಮಯವನ್ನು ಮಾಡ್ತಾರೆ, ಕೆಲವೊಬ್ಬರು ರಾತ್ರಿಯ ಸಮಯದಲ್ಲಿ ಮಾಡ್ತಾರೆ. ಇವೆಲ್ಲ ನಾನಾ ರೀತಿಯ ಆಯಾ ಪ್ರಾಂತ್ಯದ ರೀತಿಯಲ್ಲಿ ಮಾಡಿರ್ತಕ್ಕಂಥದ್ದು ನಾವು ನೋಡ್ತೇವೆ. ಈ ಬನ್ನಿಯನ್ನು ಹೇಗೆ ಮುಡಿಬೇಕು ಅಂದರೆ ಅರ್ಥ ಆಗ್ತೀನಿ, ಕಿವಿಯಲ್ಲಿ ಇಟ್ಕೊಳ್ಳಿ ಅಂತ ಅರ್ಥ ಅಲ್ಲ. ಎಲ್ಲಿ ಇಟ್ಟರೆ ಇವರಿಗೆ ಧನಪ್ರಾಪ್ತಿ, ಬಂಗಾರ ಹೇಗಾಗ್ತದೆ ಅದು ಅದು ಬಹಳ ಮುಖ್ಯವಾಗಿ ನಾವು ತಿಳ್ಕೊಬೇಕು. ಯಾ ನಾನಾ ರೀತಿಯಾದಂಥ ಸಮಸ್ಯೆಗಳಿಗೆ ಹೇಗೆ ಇದು ಒಂದು ಶಕ್ತಿಯನ್ನು ಕೊಡುತ್ತೆ ಆ ದಿನ ದಶಮಿ ತಿಥಿ ಇರ್ತಕ್ಕಂಥದ್ದು ದಿನ.
ವಿಜಯವನ್ನು ಹೇಗೆ ಸಾಧಿಸಬೇಕು? ಇಲ್ಲಿ ನೋಡಿ, ಹಣಕಾಸು ಮೆಲಗಿ ದೀರ್ಘ ಆಯುಷ್ಯು, ಮೆಲಗಿ ಮದುವೆ ಅಡೆತಡೆಗಳು ದೂರ. ನಿಜವಾಗ್ಲೂ ಇದೊಂದು ಕೇವಲ ಬನ್ನಿ ನಿಮ್ಮ ಬಾಳನ್ನು ಹೀಗೆ ಬಂಗಾರ ಮಾಡುತ್ತೆ ಅಂದರೆ ನಾವು ಯಾಕೆ ಅದನ್ನು ಸರಿಯಾಗಿ ಯುಟಿಲೈಸ್ ಮಾಡ್ಕೋಬಾರ್ದು? ನಮ್ಮಲ್ಲಿ ಎಲ್ಲ ಗೊತ್ತಿರುತ್ತೆ, ಹಿತ್ತಲ ಗಿಡ ಮದ್ದಲ್ಲ ಅಂತ ನಾವು ಸುಮ್ಮನಾಗ್ತೀವಿ. ತುಳಸಿಯಿಂದ, ಕೇವಲ ತುಳಸಿ ತಿನ್ನೋದ್ರಿಂದ ನಮಗೆ ಶಾಂತತೆ, ಕೆಮ್ಮು ನಿವಾರಣೆ ಆಗುತ್ತೆ ಅಂತ ನಾವು ನೋಡ್ತೀವಿ. ಅಲ್ಲಿ ಹೋಗಿ ಮೆಡಿಕಲ್ ಸ್ಟೋರಲ್ಲಿ ನಾವು ತುಳಸಿ ಡ್ರಾಪ್ಸನ್ನು ತಗೊಳ್ತೀವಿ. ಮನೆ ಹಿತ್ತಲ ಗಿಡ ಇದ್ದೇ ಇರ್ತದೆ, ನಾವು ಯೂಸ್ ಮಾಡಲ್ಲ. ಪ್ರತಿ ದಿವಸ ಬನ್ನಿ ಮರಕ್ಕೆ ಹೋಗ್ತಿರ್ತೀವಿ, ಬನ್ನಿ ಪೂಜೆ ಮಾಡ್ತಿರ್ತೀವಿ, ಬನ್ನಿ ಗಿಡವನ್ನು ಪೂಜೆ ಮಾಡ್ತೀವಿ. ಈ ಬನ್ನಿ ಭಾಳ ಬಂಗಾರ ಹೇಗೆ ಮಾಡುತ್ತೆ ಅನ್ನೋದು ತಿಳ್ಕೊಬೇಕಲ್ಲ. ನೋಡಿ, ಭಾಳ ವಿಶೇಷತೆ ಈ ದಿನ ದಶಮಿ ಇರೋದ್ರಿಂದ, ತಾವು ವಿಜಯದಶಮಿ ಆಗಿರೋದ್ರಿಂದ ತಾಯಿಯ ದುರ್ಗಾ ಆರಾಧನೆ, ದುರ್ಗಾ ಆಶೀರ್ವಾದ ನಿಮಗೆ ಲಭ್ಯ ಆಗ್ತಕ್ಕಂಥದ್ದು ಒಂದಾದಲ್ಲಿ ಮದುವೆಗೆ ಅಡೆತಡೆಗಳಿದೆ, ನಾನಾ ರೀತಿಯಾದಂಥ ಸಮಸ್ಯೆಗಳಿದೆ. ನಾವು ನವದುರ್ಗೆಯರನ್ನು ಆರಾಧನೆ ಮಾಡಿದ್ವಿ, ಕೊನೆಯಲ್ಲಿ ಈ ಒಂದು ಕಾಲವನ್ನು ಕೆಲಸವನ್ನು ನಾವು ಮಾಡ್ತಕ್ಕಂಥ ಕೆಲಸವನ್ನು ಮಾಡಲೇಬೇಕಾಗ್ತದೆ. ಬನ್ನಿ ಮುಡಿತಕ್ಕಂಥದ್ದು ಆಯಾ ಪ್ರಾಂತ್ಯಗಳಲ್ಲಿ ಆಯಾ ದೇವತೆಗಳನ್ನು ಆರಾಧನೆಯನ್ನು ಮಾಡಿ ಅಲ್ಲಿ ಪನ ಪಾನಕ ಫಲಹಾರವನ್ನು ಹಂಚತಕ್ಕಂಥ ಕೆಲಸ, ಜೊತೆಗೆ ಬನ್ನಿಯನ್ನು ತಾಯಿಗೆ ಮುಡಿಸಿ ಅದು ಆಯಾ ಗ್ರಾಮ ದೇವತೆಗಳಿಗೆ ಮುಡಿಸಿ ತರಗಂತರ ಹಚ್ಚತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಆ ಸಂದರ್ಭದಲ್ಲಿ ಕಿತ್ತಂಥ ಬನ್ನಿ ಬಾಳು ಬಂಗಾರವನ್ನು ಮಾಡ್ತಕ್ಕಂಥದ್ದು. ಶಮಿ ಶಮಯತೆ ಪಾಪಂ ಶಮಿ ಶತ್ರು ವಿನಾಶಿನಿ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶಿನಿ. ಈ ಮಂತ್ರವನ್ನು ಹೇಳ್ತಾ ಬನ್ನಿಯನ್ನು ಮುಡಿರಿ. ಬಹಳ ವಿಶೇಷವಾಗಿರ್ತಕ್ಕಂಥ ಮಂತ್ರ ನೋಡಿ. ಶಮಿ ಶಮಯತೇ ಪಾಪಂ, ಪಾಪವನ್ನು ವಿನಾಶ ಮಾಡ್ತಕ್ಕಂಥದ್ದು ಶಮಿಯ ಪತ್ರೆ. ಶಮಿ ಶತ್ರು ವಿನಾಶಿನಿ, ಶತ್ರುವನ್ನು ಅನೇಕ ರೀತಿಯಾದಂಥ ವ್ಯಾಧಿಗಳನ್ನು ದೂರ ಮಾಡ್ತಕ್ಕಂಥದ್ದು ಈ ಶಮಿಯ ಪತ್ರೆ. ಅರ್ಜುನಸ್ಯ ಧನುರ್ಧಾರಿ, ಧನುರ್ಧಾ ಧನುರ್ಧಾ ವಿದ್ಯೆಯನ್ನು ಕಲ್ತಿರ್ತಕ್ಕಂಥವ್ರು, ಧನುರ್ಧಾರಿಯಾಗಿರ್ತಕ್ಕಂಥವ್ರು ಅರ್ಜುನಸ್ಯ ರಾಮನ ಅಂದರೆ ಕೃಷ್ಣನ ಆಶೀರ್ವಾದವನ್ನು, ರಾಮಸ್ಯ ಪ್ರಿಯದರ್ಶಿನಿ ಅಂದರೆ ಕೃಷ್ಣನ ಆಶೀರ್ವಾದವನ್ನು ಪಡೆದಿರ್ತಕ್ಕಂಥದ್ದು ದಿನ ಕೂಡ. ಆ ಕೃಷ್ಣನ ಒಂದು ಏನು ವಾಗ್ದಾನ ಅಂದರೆ ಆ ಒಂದು ಮಾತುಗಳನ್ನು ಕೇಳಿ ಆ ಯಾ ಯಾವ ಸಂದರ್ಭದಲ್ಲಿ ನಾವು ಈ ಕಾಲವನ್ನು ಯುಟಿಲೈಸ್ ಮಾಡಿಕೊಂಡ್ರೆ, ಅಂದರೆ ಅದನ್ನು ನಾವು ಸಿದ್ಧಿಯನ್ನು ಮಾಡಿಕೊಂಡ್ರೆ ಹೇಗೆ ನಮಗೆ ಈ ನವದುರ್ಗೆಯರ ಆಶೀರ್ವಾದದ ಜೊತೆ ಬನ್ನಿ ಬಾಳು ಬಂಗಾರವನ್ನು ಮಾಡುತ್ತೆ ಅಂತಕ್ಕಂಥದ್ದನ್ನು ನೋಡಿ. ಅಫ್ಕೋರ್ಸ್ ಈ ದಿನ ಆ ಪಾಂಡವರಿಗೆ ಈ ಒಂದು ಬನ್ನಿ ಬಾಳನ್ನು ಬಂಗಾರವನ್ನು ಮಾಡ್ತು, ತನ್ನ ಎಲ್ಲದನ್ನು ಅಡಗಿಸಿಟ್ಕೊಂಡು ತದನಂತರ ಪಾಂಡವರಿಗೆ ಕೊಟ್ಟಿರ್ತಕ್ಕಂಥದ್ದನ್ನು ಬನ್ನಿ ಮರದ ತತ್ವ. ಮೆಲಗಿ ನಮ್ಮ ಜೀವನದಲ್ಲಿ ಈ ರೀತಿಯಾದಂಥ ಬನ್ನಿಯನ್ನು ಮುಡಿಯೋದ್ರಿಂದ ತಾವು ಅದನ್ನು ತಗೊಂಬಂದು ಖಂಡಿತವಾಗಿ ಪೂಜೆಯನ್ನು ಮಾಡಿ, ನೀವು ಪೂಜೆ ಮಾಡಿರ್ತಕ್ಕಂಥ ಬನ್ನಿಯನ್ನೇ ನಿಮ್ಮ ಹಣ ಇಡ್ತಕ್ಕಂಥ ಒಂದು ಪ್ಲೇಸಲ್ಲಿಡಿ.
ಖಂಡಿತವಾಗಿ ನಿಮ್ಮ ಬಾಳು ಬಂಗಾರವಾಗೋದರ ಜೊತೆ ಉತ್ಕೃಷ್ಟವಾಗಿ ಧನತ್ವ, ಮನೆಯಲ್ಲಿ ಇದ್ದಕ್ಕಿದ್ದಾಗೆ ಹಣ ಖರ್ಚಾಗ್ತಿದೆ ಗುರುಗಳೇ, ಹಣ ಉಳಿತಾ ಇಲ್ಲ, ನಮಗೆ ಸಂಪಾದನೆ ಇಲ್ಲ, ಮಾಡಿ ಇದನ್ನು. ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ. ಆ ದಿನ ಬನ್ನಿ ಮರದ ಪೂಜೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ತಾವು ಸಹಿತವಾಗಿ ಬನ್ನಿ ಮರದ ಪೂಜೆಯನ್ನು ಮಾಡಿ ಮದುವೆಗೆ ಅಡೆತಡೆ ಬರ್ತಕ್ಕಂಥದ್ದು ದೂರ ಆಗ್ತಕ್ಕಂಥದ್ದಿರುತ್ತೆ. ನಾನಾ ರೀತಿಯಾದಂಥ ಶತ್ರುಗಳು ದೂರ ಆಗ್ತಕ್ಕಂಥದ್ದಿರುತ್ತೆ. ಕೋರ್ಟ್ ಕಚೇರಿ ವಿಚಾರದಲ್ಲಿ ಗೆಲುವು ಸಿಗ್ತಕ್ಕಂಥದ್ದಿರುತ್ತೆ ಆ ಬನ್ನಿಯ ಪತ್ರೆಯಿಂದ. ರೋಗ ನಿವಾರಣೆಯನ್ನು ಶಕ್ತಿಯನ್ನು ಆ ಬನ್ನಿಯ ಪತ್ರೆಯನ್ನು ನಿಮಗೆ ಕೊಡ್ತದೆ. ಆಡುಮುಟ್ಟದ ಸೊಪ್ಪು ಅಂತ ಕರಿತೀವಿ ಅದನ್ನು. ಆ ಬನ್ನಿಗೆ ಅಷ್ಟು ವಿಶೇಷವಾಗಿರ್ತಕ್ಕಂಥ ಶಕ್ತಿ ಇರ್ತಕ್ಕಂಥಿರುತ್ತೆ. ಆ ದಿನ ತಾವು ಶ್ರದ್ಧಾಭಕ್ತಿಗಳಿಂದ ಪೂಜೆಯನ್ನು ಮಾಡಿ ಬನ್ನಿ ಮರವನ್ನು, ಸಾಧ್ಯವಾದರೆ ಕಡಲೆ ಹಿಟ್ಟನ್ನು ಅಲ್ಲಿ ಪ್ರಸಾದದ ರೂಪದಲ್ಲಿ ಹಂಚಿ ಅಥವಾ ಅಲ್ಲಿ ಮರದ ಸುತ್ತ ಹಾಕ್ತಕ್ಕಂಥ ಕೆಲಸವನ್ನು ಮಾಡಿ. ಮದುವೆಗೆ ಅಡೆತಡೆ ಇರ್ತಕ್ಕಂಥವ್ರು ನಿಜವಾಗ್ಲೂ ಜೀವನದಲ್ಲಿ ಅಂದರೆ ಅರ್ಥಾತ್ ಬರ್ತಾ ಪ್ರತಿ ವರ್ಷ ವಿಜಯದಶಮಿ ಬರುತ್ತೆ. ವಿಜಯ ಪ್ರತಿ ವಿಜಯದಶಮಿಯಲ್ಲಿ ಈ ಥರದ ಹೊಸ ಹೊಸ ಪತ್ರೆಗಳನ್ನು ಕಲೆಕ್ಟ್ ಮಾಡಿ ಇಡೋದ್ರಿಂದ ಖಂಡಿತವಾಗಿ ನಿಮ್ಮ ಹಣಕಾಸಿನ ವ್ಯವಸ್ಥೆ ಸರಿಯಾಗ್ತದೆ, ಅಡೆತಡೆಗಳು ದೂರ ಆಗುತ್ತೆ, ಅನೇಕ ರೀತಿಯಂಥ ವ್ಯಾಧಿಗಳು ದೂರ ಆಗ್ತಕ್ಕಂಥಿರುತ್ತೆ. ನೂರಕ್ಕೆ ನೂರು ಭಾಗ ನಿಮಗೆ ಶುಭತ್ವವನ್ನು ಕೊಟ್ಟೆ ಕೊಡುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ, ಖಂಡಿತ ಶುಭವಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.